ಅವರು ಮೊಟ್ಟ ಮೊದಲ ಬಾರಿಗೆ ನಾನು ಮೇಲೆ ಶಾಸಕನಾದ್ಮೇಲೆ ಸಾಕಷ್ಟು ಕನ್ಸಿತ್ತು ನನಗೆ ಇವತ್ತು ನಾನು ಆಲ್ರೆಡಿ ಸೆಷನ್ ಕೇಳಿದ್ದೆ ಸಾಕಷ್ಟು ಉದ್ಘಾಟನೆಗಳಾಗಬೇಕಾಗಿದೆ ನಿಮ್ ಕೈಯಲ್ಲಿ ನಾವು ಬರಬೇಕು ಅಂತ ಕೇಳಿದ್ದೆ ತಾರಾತುರಿಯಲ್ಲಿ ಇವತ್ತು ನೆನ್ನೆಲ್ಲ ಮೊನ್ನೆ ಡೇಟ್ ಫಿಕ್ಸ್ ಆಗ್ಬಿಡ್ತು ಸೊ ಅದರಿಂದ ಇಲ್ಲೇ ನನ್ನ ಪ್ರೋಗ್ರಾಂ ಮಾಡಬೇಕಂತ ಒಂದು ಕನ್ಸಿತ್ತು ಯಾಕೆಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಳುಬಾಗಲು ಅಂತಂದ್ರೆ ಎಲ್ಲರೂ ಒಂಥರ ಸಾತ್ಸಾರಮಾನ ನೋಡ್ತಾರೆ ಬಹುಶಃ ಯಾವುದೇ ಸರ್ಕಾರ ಬಂದ್ರೂ ಕೂಡ ಈ ಮುಳಭಾಗದ ಕ್ಷೇತ್ರವನ್ನ ಏನೋ ಒಂದು ಬರಪೀಡಿತ ಒಂದು ಇರ್ತಾನೆ ನಮ್ಮನ್ನ ಬಹುಶಃ ನಾವಿಲ್ಲಿ ಯಾರಿಗೂ ಕಮ್ಮಿ ಇಲ್ಲ ಬಹುಶಃ ನಮ್ಗೆ ಯಾವ್ದು ಕುಡಿಲಿಕ್ಕೆ ನೀರಿಲ್ಲ ಅರಿಲಿಕ್ಕೆ ನದಿ ನೀರಿಲ್ಲ ಕೈಗಾರ ಮಾಡಲಿಕ್ಕೆ ನೀರಿಲ್ಲ ಆದ್ರೆ ನಮ್ಮ ಸ್ವಾಭಿಮಾನ ಬಿಟ್ಟು ಯಾವತ್ತು ನಾವು ಬಿಟ್ಟು ಹೋಗಿಲ್ಲ ಯಾವ ಪೆಟ್ರೋಲ್ ಬಂಕ್ ಅಲ್ಲಾಗಲಿ ಯಾವ ಡಾಬಾದಲ್ಲಿ ಆಗ್ಲಿ ಯಾವ ಹೋಟ್ಲಾಗ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡತಕ್ಕಂಥ ವ್ಯಕ್ತಿಗಳು ನಾವಲ್ಲ ನಮ್ಮ ಸ್ವಾಭಿಮಾನ ಬಿಟ್ಟು ಹೋಗತಕ್ಕಂಥ ಜನ ಮುಳಭಾಗದ ಜನ ಅಲ್ಲ ಅಂತ ಇವತ್ತು ನಾನು ಒಂದು ಎದೆ ಕೈ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ಇವತ್ತು ಪ್ರಾಣ ನಮ್ಮಲ್ಲಿ ಯಾವುದು ಕೈಗಾರಿಕೆ ಇಲ್ಲ ಯಾವುದು ಇಂಡಸ್ಟ್ರಿ ಇಲ್ಲ ನಾನು ಮೊಟ್ಟ ಮೊದಲು ಬಂದಿದ್ದಾದ್ಮೇಲೆ ನಮ್ಮ ಹೆಣ್ಮಕ್ಳಿಗೆ ಮತ್ತು ಹೆರಿಗೆ ಹಾಸ್ಪಿಟ್ಲಿಗೆ ತುಂಬಾ ಕೊರತೆ ಆಗ್ತೈತೆ ಬಹುಶಃ ನನ್ನ ಗೆದ್ದ ಮೇಲೆ ಉಳುವಾಗಲ್ಲ ಹಾಸ್ಪಿಲ್ ಒಳಗಡೆ ಹೋದಾಗ ಬಹುಶಃ ನನ್ನ ಕಣ್ಣು ನೀರು ಬರ್ತಕ್ಕಂಥ ಪರಿಸ್ಥಿತಿ ಬಂತು ಕಣ್ಣ ನೀರು ಹಾಕೊಂಡು ಬಂದೆ ನಾನು ಇವತ್ತು ನಾವು ಇಂಥ ಪರಿಸ್ಥಿತಿ ಇದೀವ ಇವತ್ತು ನಾವು ಬಿಹಾರಲ್ಲಿ ಇದೀವಿ ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ಇದೀವಿ ಸೊ ಅಂತ ಪರಿಸ್ಥಿತಿಯಲ್ಲಿ ಕೂಡ ಈ ಸರ್ಕಾರ ಬಂದಾದ್ಮೇಲೆ ದಿನೇಶ್ ಗುಂಡೂರಾವ್ ಸರ್ ಬಂದಾದ್ಮೇಲೆ ನಾನು ಯಾವುದೇ ಒಂದು ಕೂಡ ಎಲ್ಲವನ್ನು ಸ್ಪಂದಿಸಿ ಇವತ್ತು ಮಕ್ಕಳು ಒಂದು ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ ಇಲ್ಲಿ ಮಕ್ಕಳ ಆಸ್ಪತ್ರೆ ಈ ಜಾಗದಲ್ಲಿ ನೆಕ್ಸ್ಟ್ ಇದೇ ಜಾಗಕ್ಕೆ ಬರ್ತಾ ಇದಾರೆ ಇಲ್ಲಿ ಮಕ್ಕಳ ಆಸ್ಪತ್ರೆ ಐಟೆಕ್ ಆಸ್ಪೆಟ್ಲ್ ಮಕ್ಕಳ ಆಸ್ಪತ್ರೆ ಕೇವಲ ಒಂದು ವಾರದಲ್ಲಿ ಕೂಡ ಇಲ್ಲಿ ಸ್ಟಾರ್ಟ್ ಆಗ್ತದೆ ಮಕ್ಕಳ ಆಸ್ಪತ್ರೆ ಸ್ಟಾರ್ಟ್ ಆಗ್ತದೆ ಇದಾದ್ಮೇಲೆ ಹೆರಿಗೆ ಹಾಸ್ಪಿಟ್ಲು ಹೆರಿಗೆ ಹಾಸ್ಪಿಟ್ಲು ನಮ್ಮ ನಂಗ್ಲಿದಲ್ಲಿ ನೂರ ಎಂಟು ಹೆರಿಗೆ ಹಾಸ್ಪಿಟ್ಲು ದೊಡ್ಡ ಹಾಸ್ಪಿಟ್ಲು ಸುಮಾರು ಹದಿಮೂರು ಕೋಟಿಯಲ್ಲಿ ಹಾಸ್ಪಿಟ್ಲು ಇದೇ ವಾರದಲ್ಲಿ ಸ್ಟಾರ್ಟ್ ಆಗ್ತದೆ ಹೆರಿಗೆ ಹಾಸ್ಪಿಟ್ಲ್ ಬಂದು ನಂಗ್ಲಿ ಹಾಸ್ಪಿಟ್ಲಲ್ಲಿ ಅದೇ ರೀತಿ ತಾಯಿಲೆಂಡಲ್ಲಿ ಮತ್ತೊಂದು ಹೆರಿಗೆ ಹಾಸ್ಪಿಟಲ್ ಪ್ರಪೋಸಲ್ ಅಪ್ರೂವಲ್ ಕೊಟ್ಟಿದ್ದಾರೆ ಬಹುಶಃ ಮೂರು ತಿಂಗಳಲ್ಲಿ ಅದೊಂದು ಹಾಸ್ಪಿಟಲ್ ನಮ್ಮಲ್ಲಿ ಉತ್ಪತ್ತಿ ಆಗ್ತದೆ ಇಷ್ಟೆಲ್ಲ ಸಾಕಷ್ಟು ವಿಚಾರಗಳನ್ನ ನಮ್ಮ ಅನುಕೂಲ ಮಾಡ್ಕೊಳ್ತಕ್ಕಂಥ ಘನ ಸರ್ಕಾರಕ್ಕೆ ಮತ್ತು ದಿನೇಶ್ ಕುಂದೂರ ಸಾಹೇಬ್ರಿಗೆ ಒಬ್ಬ ಶಾಸಕನಾಗಿ ನಿಮ್ಗೆ ಸ್ವಾಗತ ಧರ್ಮ ಅಂತ ಅನ್ಕೋತೀನಿ ಬಹುಶಃ ನಾನೊಂದು ಮಾತು ನಿಮಗೆ ಸೆಷನ್ ಅಲ್ಲಿ ಮಾತಾಡಿದೆ ನಮ್ದು ಎಪ್ಪತ್ತ ಆರು ಕಿಲೋಮೀಟರ್ ಪಲ್ನೂರ್ ಇದೆ ಸುಮಾರು ನಲ್ವತ್ತು ಕಿಲೋಮೀಟರ್ ಕೋಲಾರ್ ಇದೆ ನೈಟ್ ಆಕ್ಸಿಡೆಂಟ್ ಆದಾಗ ನಮ್ಮ ಅಂಬುಲೆನ್ಸ್ ಕೊರತೆ ಇದೆ ಯಾವುದೇ ಒಂದು ಪೇಷಂಟ್ ಬಂದ್ರು ಕೂಡ ಮುಳಭಾಗಲ್ಲಿ ಇಲ್ತಾ ಇಲ್ಲ ಎಲ್ಲ ಎಸ್ ಎನ್ ಆರ್ ಎಸ್ ಎನ್ ಆರ್ ಎಸ್ ಎನ್ ಆರ್ ನಮ್ಮ ಏನಾಗಿದೆ ಇಲ್ಲಿ ನಾ ದೇವರಾಜ್ ಮರ್ಸಲ್ ನಮ್ಮ ಜನ ನಮ್ಮ ಏನು ಮೆಡಿಕಲ್ ಕಾಲೇಜ್ ಇದೆ ಅಲ್ಲ ಇವಂತ ದಂಧೆ ಆಗ್ಬಿಟ್ಟಿದ್ರು ಯಾರೇ ಓದ್ರು ದಂಧೆ ಆಗ್ಬಿಟ್ಟಿದೆ ಇವತ್ತು ಆ ತರ ಉತ್ತೇಜನ ಆಗಿರ್ತಕ್ಕಂಥ ಸುವ್ಯಸ್ತವಾಗಿರ್ತಕ್ಕಂಥ ಒಂದು ಆಸ್ಪೆಟ್ಲು ನಮ್ಮ ಮುಳಭಾಗ ತಾಲೂಕು ಕೊಟ್ಟರೆ ಬಹುಶಃ ನಾವು ಗಡಿ ಭಾಗದಲ್ಲಿ ಬಹುಶಃ ಪನ್ಮೇಲ್ ಚಿತ್ತೂರು ಎಲ್ಲಾ ಪೇಷಂಟ್ ನಮ್ ಬರ್ತಾ ನಾವೇನ್ ಮಾಡ್ತೀವಿ ಎಲ್ಲಾ ಕಡೆ ಏನ್ ಮಾಡ್ತೀವಿ ನಾವು ಕೋಲಾರ ಕೋನಾರ ಕೋಲಾರದಲ್ಲಿ ಯಾರು ನೋಡ್ತಾ ಇಲ್ಲ ಇವತ್ತು ಎಷ್ಟಾದ್ರೂ ಕೂಡ ಡಿ ಎಸ್ ಆಫೀಸ್ ತುಂಬಾ ಚೆನ್ನಾಗಿ ಬಟ್ ಆದ್ರೂ ಕೂಡ ಮಾರ್ಗ ನಿನ್ನೆ ಲಾಸ್ಟ್ ಒಂದು ಫೋರ್ ಫೈವ್ ಡೇಸ್ ಒಂದು ಆಕ್ಸಿಡೆಂಟ್ ಆಯ್ತು ಬಾಲಾಜಿ ಬರೋತ್ತ ಮೂರ್ ಜನ ಡೆತ್ ಆದ್ರು ಅವ್ರು ತಗೊಂಡೋಗಿ ಕೇರ್ ಪರ್ ಆಗಿಲ್ಲ ಅಂಬುಲೆನ್ಸ್ ಕೊಡ್ತಾ ಇದೆ ಸೊ ಅದರಿಂದ ನಿನ್ನೆ ನನ್ನ ಅನುದಾನದಲ್ಲಿ ನಿನ್ನೆ ನನ್ನ ಅನುದಾನದಲ್ಲಿ ಒಂದು ಅಂಬುಲೆನ್ಸ್ ಒಂದು ಜಿಪ್ ಕೊಟ್ಟಿದ್ದೀನಿ ಸರ್ ನಿನ್ನೆ ನನ್ನ ಒಂದು ಇದು ನಮ್ಮಲ್ಲಿ ಯಾವುದೋ ಹೈವೇದಲ್ಲಿ ಅಂಬುಲೆನ್ಸ್ ಇಲ್ಲ ಯಾರೇ ನನ್ನ ಕಾರ್ಯಕರ್ತ ನಮ್ ಕಾಂಗ್ರೆಸ್ ಕಾರ್ಯಕರ್ತ ಬಾಬಾ ನನ್ನ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ಬಿಟ್ರು ಸಕ್ಕರೆ ಹಾಸ್ಪಿಟ್ಲಿಗೆ ಹೋಗೋ ಒಳಗಡೆ ನಿನ್ನೆ ಆಂಬುಲೆನ್ಸ್ ಹೊಸ ಆಂಬುಲೆನ್ಸ್ ಕೊಟ್ಟಿದೀನಿ ಬಹುಶಃ ನೀವ್ ಅನುಮತಿ ಕೊಟ್ರೆ ಡಿ ಎಚ್ ಓ ನೀವ್ ಅನುಮತಿ ಕೊಟ್ರೆ ಕಳೆದ ತಾಯಿ ಕಳೆದ ಒಂದು ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಸರ್ ದಿನ ಸರ್ ಕಳೆದ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ನನ್ನ ತಾಯಿ ಆಕ್ಸಿಡೆಂಟ್ ತೀರ್ಕೊಂಡ್ಲು ಬಹುಶಃ ನನ್ನ ತಾಯಿಗೆ ಏನಾದ್ರೂ ಏನಾದ್ರು ಅಂಬುಲೆನ್ಸ್ ನನ್ನ ತಾಯಿ ಬದುಕೋತಾ ಇದ್ರು ಬಹುಶಃ ನಿಮ್ ಕೈಲಿ ನಾನು ಕೇಳಿದೀನಿ ಆಂಬುಲೆನ್ಸ್ ಕೊಡೋದು ಕೇಳಿದ್ವಿ ಮೂರ್ ಕಡೆ ಆಂಬುಲೆನ್ಸ್ ಇಲ್ಲ ನಮಗೆ ಮೂರ್ ಕಡೆ ತಾಲೂಕು ಆಂಬುಲೆನ್ಸ್ ಇಲ್ಲ ಬಹುಶಃ ಸಾಹೇಬರ್ ಪರ್ಮಿಷನ್ ಕೊಟ್ರೆ ನನ್ನ ತಾಯಿ ಹೆಸರು ಮೂರ್ ಅಂಬುಲೆನ್ಸ್ ನೆಕ್ಸ್ಟ್ ಮಂತ್ ನಾನ್ ಕೊಡ್ತೀನಿ ಮೂರ್ ಅಂಬುಲೆನ್ ನೆಕ್ಸ್ಟ್ ಮಂತ್ ತಾಯಿ ಹೆಸರು ಕೊಡ್ತೀನಿ ಲಾಸ್ಟ್ ಕಳೆದ ಒಂದು ಚುನಾವಣೆಯಲ್ಲಿ ನಾನು ಭಾಗ ಆಗಿದ್ದ ನನ್ನ ತಾಯಿ ನೋಡಕ್ ಬಂದು ಅಪ್ಸೈಡ್ ತಿರ್ಕೊಂಡು ನನ್ನ ತಾಯಿ ಒಂದು ನಾಳೆ ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಒಂದು ವರ್ಷ ಆಗುತ್ತೆ ಎಲ್ಲೆಲ್ಲಿ ಮುಡಬಾಗರ್ ತಾಲೂಕಲ್ಲಿ ಹಾಸ್ಪಿಟ್ಲಿಯಲ್ಲಿ ಅಂಬುಲೆನ್ಸ್ ಇರುವ ಅದನ್ನ ಸ್ವಂತ ದುಡ್ಡಿಂದ ಅಂಬುಲೆನ್ಸ್ ಹಾಕ್ಲಿಕ್ಕೆ ನಾನು ರೆಡಿ ಇದೀನಿ ಅದನ್ನ ಮೈಂಟೈನ್ ಮಾಡಕ್ಕೆ ನೀವು ರೆಡಿ ಆಗ್ರಿ ಸರ್ಕಾರದಿಂದ ಮೈಂಟೈನ್ ಮಾಡಕ್ಕೆ ಅದು ರೆಡಿ ಆಗಿ ಅಂತ ಹೇಳ್ತಾ ಇವತ್ತು ಸಾಕಷ್ಟು ಉದ್ಘಾಟನೆಗಳಿಗೆ ಬಂದಿರತಕ್ಕಂಥ ದಿನೇಶ್ ಗುಂಡ್ರಾಜ್ ಸಾಹಬ್ರಿಗೆ ಹಾಗೂ ನಾನು ಸಾರಿ ಕೇಳ್ತೀನಿ ನಮ್ ಶೋಭ ಇಲ್ಲೋದು ಕಾಣಿಸ್ತಿಲ್ಲ ಯಾಕಂದ್ರೆ ಎಲ್ಲಾ ಒಂದೇ ಇದೆ ಶೋಭ ಮಾಡೋ ನಮ್ಗೆ ಕಾಣಿಸ್ತಿಲ್ಲ ಆಯ್ತಲ್ಲ ಸೊ ಸಾರಿ ಶೋಭ ಅವರೇ ಆಯ್ತಲ್ಲ ವೇದಿಕೆ ಮೇಲೆ ಕರಿಬೇಕಾಯ್ತು ಸಾರಿ ಕೇಳ್ತೀನಿ ನಮ್ಮ ಎಲ್ಲಾ ಆಶಾ ಕಾರ್ಯಕರ್ತರು ನಮ್ಮ ಅಂಗವಾಡಿ ಕಾರ್ಯಕರ್ತರು ತುಂಬಾ ಉತ್ತೇಜನವಾಗಿ ಒಂದೇ ಕುಟುಂಬದ ಮಕ್ಕಳಂತ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ ನಿಮ್ಮೆಲ್ಲರ ಒಂದು ಕಾಪಾಡ್ತಕ್ಕಂತ ಭಾಗ್ಯ ನನಗೆ ಆ ದೇವ್ರ ನಾನು ಕೊಟ್ಟಿದ್ದಾನೆ ಸೊ ಮುಂದಿನ ದಿವಸದ ಸಕಲ ಪ್ರಯತ್ನವನ್ನು ಮೀರಿ ಇವತ್ತು ನನ್ನ ಸರ್ಕಾರ ಇಲ್ಲದೆ ಇರಬಹುದು ಭವಿಷ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನೂ ಸ್ಪಂದಿಸ್ತಾ ಇದೆ ಎಲ್ಲಾ ಮನಸ್ಸರು ಸ್ಪಂದಿಸ್ತಾ ಇದ್ದಾರೆ ವರ್ಕ್ ಮಾಡ್ತಕ್ಕಂತ ವ್ಯಕ್ತಿಗಳಿಗೆ ದಯವಿಟ್ಟು ಇಲ್ಲಿ ಅವಕಾಶವನ್ನು ಮಾಡ್ಕೊಡ್ತಾ ಇದ್ದಾರೆ ಬೇರೆ ಬಾರಿ ಹೋಗ್ಬೇಡಿ ಪ್ರಕಾಶ್ ನೋಡ್ತಾ ಇದ್ದೀನಿ ಸಿಕ್ಲಿ ಅಂತ ಕಾಯ್ತಾ ಇದೆ ನೀವು ಕೂಡ ಸರ್ಕಾರ ನಮಗೆ ಸ್ಪಂದಿಸಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದೆ ಅದ್ಬಿಟ್ಟು ಬೇರೆ ಏನೋ ಏಟಿಗೆ ಕೊಡಕ್ ಹೋಗ್ಬೇಡಿ ಆಯ್ತಲ್ವಾ ಸೊ ಎಲ್ಲವನ್ನೂ ಸರ್ಕಾರ ನಮಗೆ ಸ್ಪಂದಿಸ್ತಾ ಇದೆ ಎಲ್ಲ ಎಂಗ್ ಯಂಗ್ ಸ್ಟಾರ್ಸ್ ನಮ್ಮ ಇವ್ರು ಇದಾರೆ ಯಾರಿದ್ದಾರೆ ಮಿನಿಸ್ಟರ್ ಇದಾರೆ ಇವ್ರು ದಿನೇಶ್ ಸಹ ಇರ್ಬೋದು ನಮ್ ಕೃಷ್ಣ ಬೊರೆಗೌಡ್ ಇರ್ಬೋದು ನಮ್ ಪ್ರಿಯಾಂಕಾ ಖರ್ಗೆ ಇರ್ಬೋದು ಹೋಗಿದ್ದಕ್ಕೆಲ್ಲ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ ಹೊಸ ಸಬ್ ಆಫೀಸು ನಮ್ಮ ಹೊಸ ತಾಲೂಕು ಆಫೀಸು ನಮ್ಮ ಕಿಸುಂಬಲ್ಲಿ ಆರ್ಮ್ ಮಾಡ್ಕೊಂಡಿದ್ದಾರೆ ಸೊ ಅಣ್ಣ ನಾನು ಕೇಳ್ಕೊತ ಇದ್ದೀನಿ ನಮ್ಮ ತಾಲೂಕು ಆಸ್ಪತ್ರೆ ತುಂಬಾ ಅಧ್ವಾನ ಆಗಿದೆ ತುಂಬಾ ಅಧ್ವಾನ ಆಗಿದೆ ನಿಮಗೆ ಹೇಳಬಾರ್ದು ನಿಮ್ಗೆ ಕರ್ಕೊಂಡು ಹೋಗಲಿಲ್ಲ ನೀವು ಕರ್ಕೊಂಡು ಹೋಗಿದ್ರೆ ಮಾಡ್ತಾ ಇದ್ರಲ್ಲ ನಾನು ಬೇಕಾದ್ರೆ ಬಿ ಎಚ್ ಕರೆಸಿದ್ದೆ ಸಾಬ್ಬು ಬರೋಕ್ಕಿಂತ ಒಂದ್ಸರಿ ನೀವು ಬನ್ನಿ ಅಂತ ಕರೆದೇ ಹೆಣ್ಣು ಮಕ್ಕಳ ಬಾತ್ರೂಮ್ ಅಲ್ಲಿ ಡೋರ್ ಇಲ್ಲ ಲಾಸ್ಟ್ ಕಳೆದ ಎಂಟು ಕೋಟಿ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ ಹೆಣ್ಣು ಮಕ್ಕಳಿಗೆ ಹೋಗಿದ್ದ ಏನ್ ಖರ್ಚು ಮಾಡೋದು ಸರ್ ಒಳಗಡೆ ಹೋಗಿದ್ರೆ ನೀವು ಒಳಗಡೆ ಹೋಗಿದ್ರೆ ನಿಮ್ಮ ಪಿ ಎಸ್ ನಿಮ್ಗೆ ಖರ್ಚು ಕೊಡ್ಬೇಕಾಗಿತ್ತು ಮುಚ್ಕೊಳಕ್ಕೆ ಆ ಪರಿಸ್ಥಿತಿ ನಮ್ಮ ಹಾಸ್ಪಿಟ್ಲ್ ಇದೆ ಇವತ್ತು ಯಾರೇ ಬಂದ್ರು ಸರ್ ಯಾವುದೇ ಹೆರಿಗೆ ಹಾಸ್ಪಿಟ್ಲ್ ಬಂದ್ರು ಯಾವ್ದೇ ಹೆಣ್ಮಕ್ಳು ಬಂದ್ರು ಕೋನಾರ್ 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 ಕೋಲಾರ್ ನಮ್ ಹಾಸ್ಪಿಟ್ಲ್ ಅಲ್ವಾ ಎಷ್ಟು ಸರಿ ಕೈ ಹಿಡ್ಕೊಂತ ಹೇಳ್ಕೊಂಡಿದ್ದೀನಿ ಸರಿಪಡಿಸಿ ಸರಿಪಡಿಸಿ ಅಂತ ಬಹುಶಃ ನಾನು ಕೆ ಜೆ ಎಫ್ ಹಾಸ್ಪಿಟ್ಲ್ ಬಗ್ಗೆ ಮಾತಾಡಬಾರ್ದು ಶ್ರೀಮತಿ ರೂಪಾ ಅಂತ ಆ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ರೆ ಯಾವ ಖಾಸಗಿ ಹಾಸ್ಪಿಟ್ಲ್ಗಿಂತ ಆ ಹಾಸ್ಪಿಟ್ಲ್ ಕಡಿಮೆ ಇಲ್ಲ ಅಷ್ಟು ಹೈಟೆಕ್ ಆಗಿದೆ ಎಲ್ಲಿ ಕೆಜಪ್ಪಲ್ಲಿ ಅಲ್ಲಿ ಇರೋದಾದ್ರೆ ನಮ್ಮಲ್ಲಿ ಇಲ್ಲದೇನು ನಾನು ಪ್ರಶ್ನೆ ಕೇಳ್ತೀವಿ ನಾವು ಸರ್ಕಾರದಲ್ಲಿ ಬರ್ತೀವಿ ನಾವು ಟ್ಯಾಕ್ಸ್ ಕಟ್ತೀವಿ ನಾವು ಹುಡುಭಾಗ ಜನನೆ ಆಂಧ್ರ ಜನ ಅಲ್ಲ ನಾವು ಅಲ್ಲಿ ಚೆನ್ನಾಗಿರೋದಾರ ಇಲ್ಲಿ ಚೆನ್ನಾಗಿರ್ತಕ್ಕಂಥದ್ದೇನು ಹೊರಗಡೆ ಹೋಗ್ಬಿಟ್ರೆ ಮೂತಿ ಬಟ್ಟೆ ಹತ್ತಿರ ಬರಬೇಕು ಟಾಯ್ಲೆಟ್ಸ್ ಇಲ್ಲ ಸರ್ ಎರಡು ಹೆಣ್ಮಕ್ಳಿಗೆ ಬಿಸಿನೀರ್ ಕೊಡದೆ ತಣ್ಣೀರ್ ಕೊಡದೆ ಜಗ್ಗರ್ ಕೊಡ್ತಾರ ಸರ್ ಜಗ್ಗಲ್ಲಿ ಅವರ ಶ್ರೀನಿವಾಸ ಕಾಂಟ್ಮೆಂಟ್ಗೆ ಅನ್ನ ಕೊಡ್ಲಿ ಕೊಟ್ಟಿದ್ರೆ ಪಟ್ಟಣ ಕಟ್ಟೆ ಅನ್ನ ತಲೆ ತಿರ್ತಾರ ಸರ್ ಮನೆ ಸ್ಪಾಟ್ಗೆ ಹೋಗಿದ್ದೆ ಸ್ಪಾಟ್ಗೆ ಹೋಗಿದೆ ಯಾ ನಿಮಗೆ ಯಾಕಂದ್ರೆ ಪಬ್ಲಿಕ್ ಹೇಳಬಾರ್ದಂತ ನಮ್ಮ ಹೆಣ್ಣು ಮಕ್ಕಳ ಮುಂದೆ ನಮ್ಮ ಆಹ್ವಾನವನ್ನು ಸರ್ ಇದ್ದೀವಿ ಯಾವುದೇ ಬೇರೆ ರಾಜಕೀಯದಲ್ಲಿ ಮಾತಾಡ್ತಲ್ಲ ದಯವಿಟ್ಟು ಇದಕ್ಕೆ ತಾವು ಅಪ್ಪನಾದಿಲ್ ಬಂದಿರತಕ್ಕಂಥ ವ್ಯಕ್ತಿಗಳು ದಯವಿಟ್ಟು ವಿಶೇಷವಾಗಿ ಗಮನ ಕೊಡಬೇಕು ಇಪ್ಪತ್ತಾರು ಉಪಕೇಂದ್ರಗಳಿದಾವೆ ನಮ್ಮಲ್ಲಿ ಸ್ವಂತ ಬಿಲ್ಡಿಂಗ್ ಇಲ್ಲ ಮಾ ಮಳೆವನ್ನು ಸೋರ್ತಾ ಇದೆ ಉಪಕೇಂದ್ರಗಳಲ್ಲಿ ನಮ್ಮ ಹೆಣ್ಣುಮಕ್ಳು ಕೂತ್ಕೊಂಡು ಜಾಗ ಇಲ್ಲ ಹನ್ನೊಂದು ಉಪಕೇಂದ್ರಗಳು ಆಲ್ರೆಡಿ ಸಿಗಲು ಬಿದೋದ ಸಿದಾವೆ ದಯವಿಟ್ಟು ಇದಕ್ಕೆ ಗಮನ ಕೊಟ್ಟು ಸೊ ಮುಂದಿನ ದಿವಸ ಎರಡು ಮೂರು ತಿಂಗಳ ಬಂದು ಸಾಕಷ್ಟು ಉದ್ಘಾಟನೆ ಮಾಡಿಕೊಂಡಿದ್ದಕ್ಕೆ ನಿಮಗೆ ನಮ್ಮ ತಾಲೂಕಿನ ಹೆಸರು ಹೆಸರಿಗೂ ನಮ್ಮ ಹೆಣ್ಮಕ್ಳ ಪರವಾಗಿ ಮತ್ತು ನಮ್ಮೆಲ್ಲ ಸಾರ್ವಜನಿಕ ಪರವಾಗಿ ನಿಮಗೆ ಒಂದನೇ ದಿವಸ ನಾನು ಮಾತು ಮುಗಿಸ್ತಾ ಇದೀನಿ ಶಮ ಇದ್ರೆ ನೇರವಾಗಿ ಮಾತಾಡೋದಕ್ಕೆ ಶ್ರಮ ಇದ್ರೆ ಶಬ ಇರ್ಲಿ ಅಂತ ಹೇಳ್ತಾ ನಿಮ್ಮಿಂದ ಬಹು ನಿಲ್ಲಿಸಿಗಳನ್ನ ಕಾದ ನಮ್ಮ ಹೆಣ್ಮಕ್ಳು ಕೂತಿದ್ವಿ ದಯವಿಟ್ಟು ನಾನು ಮುಂದಿನ ದಿವಸ ಕೂಡ ನಿಮ್ಮಲ್ಲಿ ಉತ್ತಮ ಒಂದು ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಸರ್